ನೋಡಿ ಫ್ರೆಂಡ್ಸ್, ಇವೆಲ್ಲ ನಂದು. ನಾನು ಇವಾಗೆಲ್ಲ rapper ಹಾಕ್ಸ್ಕೊತಾ ಇದ್ದೀನಿ. ನಾನು ಅಡ್ಮಿಷನ್ ಮಾಡೋಕೆ ಹೋಗಿದ್ದೆ, ಅದಕ್ಕೆ books ಎಲ್ಲ ಕೊಟ್ಟವ್ರೆ. ಇವಾಗೆ ನಾನು rapper ಹಾಕೊಂತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಚಾರ್ವಿ ಬಂದ್ಬಿಟ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್. ಈಗ ನಿನ್ನೆ ಅಡ್ಮಿಷನ್ ಮಾಡಿಸಿದ್ರು. ಅಡ್ಮಿಷನ್ ಮಾಡಿಸಿ books ಎಲ್ಲ ತೊಗೊಂಬಂದಿದ್ದಾರೆ. ನೋಡಿ, ಎಷ್ಟೊಂದು books ಇದಾವಲ್ವಾ? ನಮಗೆ ಬರೀ 6 books ಇರ್ತಿದ್ವು, ಇವ್ರಿಗೆ ನೋಡಿ ಎಷ್ಟೊಂದು books ಇದ್ದಾವೆ. rapper ಹಾಕ್ಲಿಕ್ಕೆ ಅಂತ ಹೇಳಿ ಅದನ್ನು ತೋರಿಸಿ, ಅದು ತೋರಿಸು.
ಇದಾ?
ಹಾಂ, rapper ಹಾಕ್ಲಿಕ್ಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಎಷ್ಟೊಂದು ಬುಕ್ಸಿಗೆಲ್ಲ rapper ಹಾಕ್ಬೇಕು. ನಾನು ಇವತ್ತೆಲ್ಲ rapper ಹಾಕಿ ಅವರಿಗೆ books ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಅಷ್ಟರಲ್ಲೇ ಎಷ್ಟೊಂದೆಲ್ಲ books ಕೊಟ್ಟಿದ್ದಾರೆ ನೋಡಿ. ಸ್ಟಿಕ್ಕರ್ ಸಮೇತ ಕೊಟ್ಟಿದ್ದಾರೆ. ಎಲ್ಲ ಪ್ರತಿ ಒಂದು ಎಲ್ಲದೂ ಇದೆ.
ಆ ಕಡೆ ಎಲ್ಲ ಇರೋದು ನಮ್ಮ ತಮ್ಮಂದು.
ದೀಕ್ಷಿತ್ ಇವತ್ತೇ ಫಸ್ಟ್, ಇವತ್ತು ಇದೇ ಫಸ್ಟು ಅಡ್ಮಿಷನ್ ಮಾಡಿಸಿರೋದು. ಸ್ಕೂಲಿಗೆ ಹೋಗೇ ಇಲ್ಲ, ಸ್ಕೂಲ್ ಮುಖನೇ ನೋಡಿಲ್ಲ. ನೋಡಿ ಎಷ್ಟೊಂದು books ಕೊಟ್ಟಿದ್ದಾರೆ ದೀಕ್ಷಿತ್ಗೆ. ತುಂಬ ವೆರೈಟೀಸ್ books ಇದ್ದಾವೆ. ನನಗಂತೂ ತುಂಬ ಖುಷಿ ಆಯ್ತು ದೀಕ್ಷಿತ್ books ನೋಡಿ. ನೋಡಿ, ಆಲ್ಫಾಬೆಟ್ಸ್ ABCD ಇದೆ. ಬಕ್ಕೊಡ ಅದು.
ತಗೋ.
ನೋಡಿ, ಸ್ಮಾಲ್ ABCD ಇದು, ಇದು ಬಿಗ್ ABCD. ನಿನಗೆ ABCD ಹೇಳಕ್ಕೆ ಬರುತ್ತಾ? ಹಾಂ, ಹೇಳು ನೋಡೋಣ, ಒಂದ್ಸಲ ಹೇಳು.
A A B B C C D D E E.
ಎಷ್ಟೊಂದು ಬುಕ್ಸ್ಗಳಿದ್ದಾವೆ ನೋಡಿ ದೀಕ್ಷಿತ್ಗೆ. ತುಂಬ books ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರು. ಗಿಫ್ಟ್ ಬಾಕ್ಸ್ ಕೊಟ್ಟಿರೋ ಹಾಗೆ ಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಬಿಚ್ಚೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ ನನಗೆ, ಅಷ್ಟೊಂದು ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ರು. ನೋಡಿ, ಈ ಥರ ಎಲ್ಲ ಈ ಥರ ಬಾಕ್ಸ್ಗಳಲ್ಲೆಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ತೋರಿಸು ಏನದು?
ಇದು
ಎಲ್ಲ ಹಾಳು ಮಾಡಿಬಿಡು ಇವತ್ತು ತೆಗೆದ್ಬಿಟ್ಟು. ಹಾಂ, ಪೇಂಟಿಂಗ್ ಅದು ಅನಿಸುತ್ತೆ ಎಲ್ಲ ಉಲನ್ನು ಕೊಡಲ್ಲಿ. ಅದೇನೋ ಕೊಟ್ಟಿದ್ದಾರೆ.
ಅದು ನಾವು ಇದು ಮಾಡ್ತೀರಲ್ಲ.
ಹಾಂ, ಗೊಂಬೆ ಮಾಡಲಿಕ್ಕೆ ನೋಡಿ, ಕಣ್ಣು ಸಮೇತ ಇದೆ ಇದರಲ್ಲಿ. ಕೊಡಿಲಿ ಟೈಗರ್ದು, ಅದು ನಿಜ ಟೈಗರ್ದು ನೋಡಿ. ಈಗೆಲ್ಲ ಗುಂಡು ಅದು ನೀನು ಸ್ಕೂಲಿಗೆ ಹೋಗ್ತೀನಿ, ಕೀಳ್ಬೇಡ. ಸ್ಕೂಲಿಗೆ ಹೋಗ್ದಾಗ ನೋಡಿಲಿ, ಸ್ಕೂಲಿಗೆ ಹೋದಾಗ ಇದಕ್ಕೇನೋ ಹೇಳ್ಕೊಡ್ತಾರೆ, ನಿಮ್ಮ ಮ್ಯಾಮ್ ಎಲ್ಲ ಹೇಳ್ಕೊಡ್ತಾರೆ.
ಆ ದಾರ ಎಲ್ಲ ಇದ್ರ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಹಿಂಗ್ ಹಿಂಗ್ ಕಣ್ಣಿಕ್ಬೇಕು.
ಹೌದಾ? ಏನೋ ದೀಕ್ಷಿತ್, ಸ್ಕೂಲಿಗೆ ಹೋಗ್ತೀಯಾ? ಹ್ಞೂ, ಮಮ್ಮಿಗೆ ಬಿಟ್ಟು ಸ್ಕೂಲಿಗೆ ಹೋಗ್ಬಿಡ್ತೀಯಾ? ಹ್ಞೂ, ಸ್ಕೂಲಿಗೆ ಹೋಗಿ ಮಮ್ಮಿ ಬೇಕಂದ್ರೆ ಏನು ಮಾಡ್ತೀಯಾ?
ಏನು ಮಾಡಲ್ಲ.
ಹ್ಞೂ,
ಏನು ಮಾಡಲ್ಲ.
ಬರ್ತೀಯಾ ವಾಪಸ್ಸು? ಹ್ಞೂ, ಇಷ್ಟೆಲ್ಲ books ತೊಗೊಂಬಿಟ್ಟು ವಾಪಸ್ ಬಂದುಬಿಡ್ತೀಯಾ? ಏನೋ ಅಷ್ಟೊಂದು ಸ್ಕೂಲ್ ಫೀಸ್ ಕಟ್ಟಿಸಿ ನಿನಗೆ. ಹ್ಞೂ, ಸೂಪರ್ ಸೂಪರ್. ಇದೆಲ್ಲ ಸ್ಕೂಲ್ ಬಿಡು, ಇದೆಲ್ಲ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಮ್ಯಾಮ್, ಓಕೆನಾ? ಹೆಂಗಂತ.
ಮಮ್ಮಿ, ಇದನ್ನ ತೆಗ್ದಿದ್ದ ನಿಂಗೆ ಹಾಕ್ಲಾ?
ಬೇಡ ಬೇಡ, ಅದೇನು ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ, ಆಯಿತಾ? ಹಾಂ, ಈಗ ಜಸ್ಟ್ ನಾವು ಏನು ಮಾಡೋಣ, ಏನು ಮಾಡೋಣ ಸೋನು?
rapper.
ಹಾಕೋಣ.
ಅಷ್ಟೇ, rapper ಹಾಕಿ ಇಡೋಣ ಅಷ್ಟೇ.
ಇದನ್ನೇನು
ಅದು ಏನದು?
ಗೊತ್ತಿಲ್ಲ.
ದೀಕ್ಷಿತ್ಗೆ ಚೆನ್ನಾಗಿರೋ ಚಿಕ್ಕ ಚಿಕ್ಕಿರೋ ಸಾಮಾನುಗಳು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ ನೋಡಿ. ಇದು ಏನಪ್ಪ, ಸೌಂಡ್ ಬಾಕ್ಸ್ ಅಂತೆ, ಸೌಂಡ್ ಬಾಕ್ಸ್ ಕೊಟ್ಟಿದ್ದಾರೆ. ಏನೋ ಸೌಂಡ್ ಬಾಕ್ಸ್. ಆಮೇಲೆ ಅವ್ರು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾರೆ ಸ್ಕೂಲಲ್ಲೆಲ್ಲ ಮಕ್ಕಳಿಗೆ. ಇನ್ನು ತುಂಬ ಇದ್ದಾವೆ ಅಲ್ಲಿ ನೋಡಿ, ಎಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ.
ಇದ್ಯಾಕೆ?
ಮತ್ತು ಕಲರ್ಸ್ಗಳಾಗಿರ್ಬೋದು, ಶೇಪ್ಸ್ಗಳು ಅನಿಸುತ್ತೆ ಅವೆಲ್ಲ, ಶೇಪ್ಸೇ.
ಶೇಪ್.
ಹಾಂ, ಇಲ್ಲೇ ಇದೆಯಲ್ಲ ಮೇಲ್ಗಡೆನೆ ಎಲ್ಲ ಶೇಪ್ಸ್ಗಳಿವೆಲ್ಲ. ದೀಕ್ಷಿತಿಂದೆ ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ತುಂಬ ಚೆನ್ನಾಗಿದ್ದಾವೆ. ಚಿಕ್ಕ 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 ಎಲ್ಲವ.
ನಮಗೆಲ್ಲ ಬ್ಯಾಗು.
ಅದೇನು ಕೊಡು, ಏನು ಬ್ಯಾಗ್ ಅದು ನೋಡು, ತೋರ್ಸು ಫುಲ್ಲು. ಅಯ್ಯೋ, ಲಂಚ್ ಊಟ ದೀಕ್ಷಿತ್, ನೀನು ನೋಡು, ಸ್ಕೂಲಲ್ಲಿ ಲಂಚ್ ಮಾಡ್ತಿ ನಿಂದೆ, ಮತ್ತೆ ಸ್ಕೂಲಲ್ಲಿ ಲಂಚ್ ಮಾಡ್ತೀಯಲ್ವಾ, ಅವಾಗ ಅದನ್ನು ಹಿಂಗೆ ಹಾಕ್ಕೊಂಡು ಲಂಚ್ ಮಾಡ್ಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ಚೆಲ್ಕೊಂಡ್ಬಿಡ್ತೀರಾ ಅಂತ ಹೇಳಿ ಅದನ್ನು ಕೊಟ್ಟಿದ್ದಾರೆ.
ಅದು ನಂದು. ಹಿಂಗೆ ಅದು.
ಹಾಂ ನೋಡು. ಹ್ಞೂ
ಇದು ಚಿಕ್ಕ ಮಕ್ಕಳು ಎಲ್ಲ ಅಡುಗೆ ಮಾಡ್ತಾರಲ್ಲ ಒಂದೊಂದ್ಸತಿ, ಹಂಗೆ ನೋಡು.
ಹ್ಞೂ ಹಾಂ, ಅದೇ ಕುಕ್ಕಿಂಗ್ ಇರುತ್ತಲ್ವಾ ಸ್ಕೂಲಲ್ಲಿ, ಹಂಗೆ. ಹಾಂ, ಹಾಗೆ ನೀನು ಲಂಚ್ ಮಾಡಬೇಕಾದ್ರೆ ಊಟ ಮಾಡು. ಹಾಂ ನೋಡು, ಪ್ಲೇ ಅಂತ ಎಲ್ಲಿ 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 ತೋರ್ಸು, ಫುಲ್ ಅಕ್ಷರ ಏನೋ ಇದೆ ಅಲ್ವಾ? Play, learn, apply yourself, lunch ಟೈಮ್ದೇ ಅದು.
ಅಡುಗೆ ಮಾಡೋನಾಗವನೆ
ಅದನ್ನು ಹಾಕ್ಸಿ ಕೂರಿಸ್ತಾರೆ ಊಟ ಮಾಡೋಕ್ಕೆ, ಗೊತ್ತಾ? ಸ್ಕೂಲಲ್ಲಿ ಊಟ ಮಾಡಿಸಿ ಮಲಗಿಸೋದು ಅಷ್ಟೇ ನಿನ್ನ ಕೆಲಸ ಅಲ್ಲಿ.
ಅವ್ರ ಮಲ್
ನೋಡು, ಚೆನ್ನಾಗಿದಾವಲ್ವ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೇನೋ ಏನೋ ಇದೆ, ಇದೇನಿದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ಬುಕ್ಸ್ಗಳು. ಮತ್ತು ಈ ಫೈಲ್ ಥರ ಇದೆ, ಫೈಲಲ್ಲಿ ಏನೋ ಹಾಕಿದ್ದಾರೆ. ಆ್ಯನ್ಯುವಲ್ ಅಪ್ ಇದೆ, ಆ್ಯನ್ಯುವಲ್ ಅಪ್ಪಲ್ಲಿ ಏನೇನೋ ಹಾಕಿದ್ದಾರೆ.
ಕೈ ಥರ ಇದ್ದಾವೆ ಎಲ್ಲ ಈ ಥರ ಇದ್ದಾವೆ ಎಲ್ಲ ಥರ ಎಲ್ಲಿದೆ ಹಿಂಗೆ ನೋಡು ಮಮ್ಮಿ.
ಇದು ಏನಪ್ಪ, 1 2 3 ಇದೆ ಅಂತೆ. ಇದರಲ್ಲೂ ಕೂಡ ನೋಡಿ ಏನೋ ಇದೆ, ಕಾರ್ಡ್ಗಳಿರ್ಬೋದು. ಹ್ಞೂ ಹಂಗೆ.
ಮಮ್ಮಿ ಎನ್ಕೇನ್ ದೋಸ್ನು ಎನ್ಕೇನ್ ದೋಸ್ನು
ಹ್ಞೂ ಜೋಡಿಸ್ನು ಅಲ್ಲ, ಅದು ಶೇಪ್ಸ್ ಬೇಟಾ. ಅದನ್ನೆಲ್ಲ ಶೇಪ್ಸ್ ನೀನು ಕೊಟ್ಟಿರೋದು, ನೀನೆಲ್ಲ ಕಂಡುಹಿಡಿಬೇಕು, ಯಾವ ಕಲರ್ ಅದು, ಯಾವ ಶೇಪ್ ಅದು ಅಂತ ಹೇಳಿ ಎಲ್ಲ ಕಂಡುಹಿಡಿಬೇಕು, ನಿಂಗೆ ಗೊತ್ತಾ?
ಹಿಂಗ ಹಾಕೋದಾ?
ಹಾಂ, ಅಲ್ಲ, ಶೇಪ್ಸ್ ಅದು ನಿಂಗೆ ಇನ್ನೂ ಗೊತ್ತಾಗಲ್ಲ. ಇನ್ನು ಸ್ಕೂಲಿಗೆ ಹೋದ್ಮೇಲೆ ಮ್ಯಾಮ್ ಎಲ್ಲ ಹೇಳ್ಕೊಡ್ತಾರೆ ಗೊತ್ತಾ?
ಮಮ್ಮಿ ಶೇಪ್
ನಾನು ಮನೆಯಲ್ಲಿ ಹೇಳ್ಕೊಡ್ತೀನಿ ಆಯಿತಾ? ಹಾಂ
ಇದು ಇದರಿಂದ ಇವೆರಡು ಅಲ್ಲ.
ಹ್ಞೂ
ಇಲ್ಲಿ ಹಿಂಗೆ ಇಕ್ಬಿಟ್ಟು ಹೇರ್ ಫೋನ್ ಮಾಡ್ತಾರಲ್ಲ, ಆ ಥರ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಇಲ್ಲಿ ಒಂದು ಹಿಂಗೆ ಇದಾಕ್ಬಿಟ್ಟು ಹಿಂಗೆ ಹಾಕೊಂತಾರೆ.
ಹ್ಞೂ ಹಂಗೆಲ್ಲ ಬಿಡೋದು. ದೀಕ್ಷಿತಿಗೆ ತುಂಬ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದೆ, ಯಾಕಂದರೆ ಇದೇ ಫಸ್ಟ್ ಟೈಮ್ ಅಲ್ವಾ ಬುಕ್ಸ್ ಎಲ್ಲ ಮುಟ್ತಾ ಇರೋದು. ಅವಳ ಅಕ್ಕಗೆ ಒಂದು ಬುಕ್ಸ್ ಮುಟ್ಟಕ್ಕೆ ಕೊಡ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದೆ. ಅವನು ಸ್ಕೂಲಿಗೆ ಹೋಗ್ತೀನಿ, ಏನು ಮಾಡ್ತಾನೆ ಇಲ್ಲ ಗೊತ್ತಿಲ್ಲ, ಹೋಗ್ತಾನೆ ಇಲ್ಲ ಗೊತ್ತಿಲ್ಲ, ಬಟ್ ಎಲ್ಲ ತೊಗೊಂಡಿದ್ದಾನೆ, ಅಡ್ಮಿಷನ್ ಎಲ್ಲ ಮಾಡಿಸ್ಕೊಂಡಿದ್ದಾನೆ, ಸ್ಕೂಲಿಗೆ ಹೋಗ್ತಾನೆ, ನೋಡೋಣ.
ಮಮ್ಮಿ ಇದೇನಿದು? ಮಮ್ಮಿ ಇದೇನು? ಇದು ಸೌಂಡ ಹೆಂಗ್
ಅದು ಸೌಂಡ್ ಬಾಕ್ಸ್ ಅಂತೆ. ಎಲ್ಲ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತಾರೆ ಅವ್ರ ಸ್ಕೂಲಲ್ಲೆಲ್ಲ ಅವ್ರ ಮ್ಯಾಮ್. ಅವನಿಗೆ ಕಳಿಸ್ತಿರೋದೇ ಆಟ ಆಡಲಿಕ್ಕೆ ಸ್ಕೂಲಿಗೆ, ಹೌದಾ? ಏನೋ ಬಿಚ್ಚಬೇಡ ಗುಂಡು, ಹಾಕೋ ಅದನ್ನು.
ಅಂತ ನೋಡಿ.
ನಮ್ಮ ಫ್ರೆಂಡ್ಸ್, ಇಷ್ಟೊಂದು ದಿವಸ ಎಲ್ಲ ನಮ್ಮ ತಮ್ಮ ನಮ್ಮ ಅಮ್ಮನ ಜೊತೆ ಇದ್ದ. ಇವಾಗೆ ನಮ್ಮ ತಮ್ಮ ಫಸ್ಟ್ ದಿವಸನೇ ಸ್ಕೂಲ್ಗೆ ಬರ್ತಾವನೆ. ಇವಾಗ ನನ್ನ ಜೊತೆ ಇರ್ತಾನೆ ಅವನು. ಸ್ಕೂಲಲ್ಲಿ ಏನೇನು ಮಾಡ್ತಾನೋ, ಎಷ್ಟು ಕಾಡಿಸ್ತಾನೋ ಅವನು ನನಗೆ.
ತಗೈ, ಅದನ್ನು ಬಿಚ್ಚಬೇಕು ಈಗ, ಹಾಕ್ಕೋಬಾರ್ದು. ಸ್ಕೂಲಿಗೆ ಹೋದಾಗ ಮ್ಯಾಮ್ ಹೇಳಿದಾಗ ಮಾತ್ರ ಅದನ್ನು ಹಾಕ್ಕೋಬೇಕು, ಓಕೆನಾ?
ಮಮ್ಮಿ
ಹಾಂ. ಹ್ಞೂ ಹ್ಞೂ ಅಡುಗೆ ಮಾಡೋಕೆ ಕಳಿಸ್ತಾರೆ ನಿನಗೆ.
ಅಡುಗೆ
ಸ್ಕೂಲಿಗೆ ಕಳಿಸ್ತಿರೋದು ಅಡುಗೆ ಮಾಡೋಕ್ಕ? ಹಾಂ.
ಆಹಾ, ತಿಂತಾರಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊ.
ಹ್ಞೂ, ಚಿಕ್ಕ ಮಕ್ಕಳಲ್ವಾ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೋಬಾರ್ದು ಅಂತ ಹೇಳಿ ಇದನ್ನು ಕೊಡ್ತಾರೆ.
ಮಮ್ಮಿ ಚಾರು ಚಾರು ಸಾರು.
ಇನ್ನೂ ಎಷ್ಟೊಂದಿದಾವೆ ಗುಂಡು ಒಳಗಡೆ ನೋಡು. ಅಪ್ಪ, ಇಷ್ಟು ಚಿಕ್ಕ ಮಕ್ಕಳಿಗೆ ಎಷ್ಟೆಲ್ಲ ಕೊಟ್ಟಿದ್ದಾರೆ ನೋಡಿ. ನಮಗಂತೂ ಒಂದು ಬುಕ್ಸು, ಒಂದು ಸ್ಲೇಟ್ ಅಷ್ಟೇ, ಒಂದು ಮಗ್ಗಿ ಬುಕ್ಕ ಒಂದು ಸ್ಲೇಟ್ ಇರ್ತಿತ್ತು ಅಷ್ಟೇ ನಮ್ಗೆ.
ಇದು ಇದೆ.
ನಮ್ಮ ವಯಸ್ಸಲ್ಲಿ, ಇವ್ರ ವಯಸ್ಸಲ್ಲಿ ಇದ್ದಾಗ ನಾವು ಸ್ಕೂಲಿಗೂ ಹೋಗ್ತಾ ಇರಲಿಲ್ಲ. ನೋಡು, ವಾ, ಇಷ್ಟ ಆಯ್ತಾ? ಹಾಂ, ಬರೀ ಹಿಡ್ಕೊಳಕ್ಕೆ ಅಷ್ಟೇ ಇಷ್ಟಪಡಬಾರ್ದು, ಬರೀಬೇಕು, ಓಕೆನಾ?
ಮಮ್ಮಿ
ನೋಡ್ರಿ, ಅವಳಿಗೆ ಒಂಚೂರು ಮುಟ್ಟಾಗಿ ಬಿಡ್ತಾ ಇಲ್ಲ ಏನು. ಗುಂಡು ಎತ್ತಿಡೋದನ್ನು. ಸ್ಕೂಲಿಗೆ ಹೋದಾಗ ಎಲ್ಲರೂ ಯೂಸ್ ಮಾಡಿದಾಗ ನೀನೇನು ಮಾಡ್ತೀಯ? ಸುಮ್ಮನೆ ಕುತ್ಕೊಂತೀಯಾ?
ಇಲ್ಲಿದೆ ನೋಡು.
ಹ್ಞೂ,
ನೋಡಿ ಫ್ರೆಂಡ್ಸ್, ಗುಂಡು ತೆಗಿ
ಎಲ್ಲ ಓಪನ್ ಮಾಡಬೇಡ, ಕನ್ಫ್ಯೂಸ್ ಆಗುತ್ತೆ, ಯಾವ್ದ್ರಲ್ಲಿ ಹಾಕಬೇಕು ಯಾವ್ದ್ರಲ್ಲಿ ಹಾಕ್ಬಾರ್ದಂತ.
ನೋಡಿ.
ಏನದು?
ಇದ್ರ ಮೇಲೆ ಬರೆಯೋದು.
ಲಾತೋ ಕೊಡೋದು ಕೊಡೋದು.
ಯಾರೇ ಸರ್ ಕಿತ್ಕೊಂಡ್ಬಿಟ್ಟ.
ನೋಡಿ ಫ್ರೆಂಡ್ಸ್, ಇದು ಹಂಗೆ ಬರೆಯೋದು. A B C D ಕೊಡಿಲಿ.
A B C D. ಇವಾಗ ಒರೆಸ್ಬೇಕು.
ಇದನ್ನು ಹೀಗೆ ಒರೆಸ್ಬೋದು, ಹೋಗುತ್ತೆ ಅಲ್ಲ? ನೋಡಿ ಎಷ್ಟೆಲ್ಲ ಕೊಟ್ಟಿದ್ದಾರಪ್ಪ. ಫೀಸ್ ಏನು ಕಡಿಮೆ ಕಟ್ಟಿಸ್ಕೊಂಡಿಲ್ಲ ಫ್ರೆಂಡ್ಸ್, ತುಂಬ ಫೀಸ್ ಕಟ್ಟಿಸ್ಕೊಂಡಿದ್ದಾರೆ.
ನಾನು ಬಿರಿದೀನಿ.
ಹಾಂ, ನೀನು ಬರೀ ನೋಡೋಣ ಈಗ ಏನು ಬರೀತೀಯ. ಇನ್ನು ಏನು ಬರೆಯೋಕ್ಕೆ ಬರಲ್ಲ, ಬರೀ ರೌಂಡ್ ಹಾಕೋದಲ್ಲ. ಫ್ರೆಂಡ್ಸ್, ಬಾಯ್ ಬಾಯ್.
ಬಾಯ್.
ಹ್ಞೂ.
ಒನ್.